ಇತ್ತೀಚೆಗೆ ಅನೇಕ ರೀತಿಯ ಆರೋಗ್ಯದ ಸಮಸ್ಯೆ ಎಲ್ಲರನ್ನ ಕಾಡತ್ತೆ. ಅದರಲ್ಲೂ ಮಹಿಳೆಯರು ಅನೇಕ ರೀತಿಯ ಸಮಸ್ಯೆಗಳನ್ನ ಫೇಸ್ ಮಾಡಬೇಕಾಗತ್ತೆ. ಆರೋಗ್ಯದ ಸಮಸ್ಯೆಗಳು ಬಂದಾಗ ಮೆಡಿಸಿನ್, ಆಪರೇಷನ್ ಅಂತ ವೈದ್ಯರ ಮೊರೆ ಹೋಗ್ತಾರೆ. ಆದ್ರೆ ಔಷಧಿ ರಹಿತ ಚಿಕಿತ್ಸೆಯನ್ನ ತಿಳಿಸುವಂತಹ ವಿಶೇಷ ಕಾರ್ಯಕ್ರಮವೇ ಸಮೃದ್ಧಿ. ನಮ್ಮ ಇವತ್ತಿನ ಸಂಚಿಕೆಯಲ್ಲಿದ್ದಾರೆ ಹೊಲಿಸ್ಟಿಕ್ ಹೀಲರ್ ಆದಂತಹ ಪೂರ್ವಿ ಜಯರಾಜ್ ಅವರು. ಪೂರ್ವಿಯರ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ನಾವು ನೋಡ್ತಾ ಇದ್ದೀವಿ, ಆರೋಗ್ಯದ ಸಮಸ್ಯೆ ಬಂದ ತಕ್ಷಣ ಡಾಕ್ಟರ್ ಹತ್ರ ಹೋಗ್ತೀವಿ, ಆಪರೇಷನ್, ಮೆಡಿಸಿನ್ ಅಂತ ಸಾಕಷ್ಟು ಸಮಸ್ಯೆನ ಮೈ ಮೇಲೆ ಹಾಕೋತೀವಿ. ನೀವು ಹೇಳ್ತಾ ಇದ್ರಿ ಔಷಧ ರಹಿತ ಟ್ರೀಟ್ಮೆಂಟ್ ಇದೆ ಅನ್ನುವಂಥದ್ದು. ಸೊ ಹೇಗಿರುತ್ತೆ?
ನೋಡಿ, ನಮ್ಮ ದೇಹ, ಮನಸ್ಸು ಹಾಗೂ ಆತ್ಮಕ್ಕೆ ಸಂಬಂಧಪಟ್ಟಂತಹ ಹಲವಾರು ಸಮಸ್ಯೆಗಳನ್ನ ನಾವು ಔಷಧಿ ರಹಿತ ಚಿಕಿತ್ಸೆಗಳಿಂದ ಗುಣಪಡಿಸ್ಕೊಳ್ಳೋಕೆ ಖಂಡಿತವಾಗಿಯೂ ಸಾಧ್ಯ ಇದೆ. ಇದರಿಂದ ನಮ್ಮ ದೈಹಿಕ ಸಮಸ್ಯೆಗಳು ಅಷ್ಟೇ ಅಲ್ಲದೆ ನಮ್ಮ ಮಾನಸಿಕ ಸಮಸ್ಯೆಗಳು, ನಮ್ಮ ಆಧ್ಯಾತ್ಮಿಕ ಸಮಸ್ಯೆಗಳನ್ನು ಸಹ ಗುಣಪಡ್ಕೊಳ್ಳೋಕೆ ಸಾಧ್ಯ ಇದೆ. ಅಂಡ್ ಇದು ಸುಲಭವಾಗಿ ಮನೆಯಲ್ಲೇ ಕೂತು, ಹೆಣ್ಮಕ್ಳಾಗ್ಲಿ ಅಥವಾ ಇನ್ಯಾರಾದ್ರೂ ಆಗ್ಲಿ ಮನೆಯಲ್ಲೇ ಕೂತು ಅದನ್ನ ಅಭ್ಯಾಸ ಮಾಡ್ತಾ ನಮ್ಮ ಸಮಸ್ಯೆಗಳಿಂದ ಹೊರಬರಕ್ಕೂ ಸಾಧ್ಯ ಇದೆ. ಅಂಡ್ ಒನ್ ಅಮೇಸಿಂಗ್ ಥಿಂಗ್ ಏನು ಅಂದ್ರೆ, ಈ ಎಲ್ಲಾ ಚಿಕಿತ್ಸೆಗಳು ನಮ್ಮ ಇಂಡಿಯಾದಲ್ಲೇ most of them, if not all, most of them ನಮ್ಮ ಇಂಡಿಯಾದಲ್ಲೇ ಅದು ಒರಿಜಿನ್ ಆಗಿ ಅದರ ಮೂಲ ನಮ್ಮ ಭಾರತ ದೇಶಕ್ಕೆ ಬಂದ್ ನಿಲ್ಲತ್ತೆ. ಸೊ ಈ ರೀತಿಯಾಗಿ ಸುಲಭವಾಗಿ ಮನೆಯಲ್ಲೇ ಕೂತು ಈ ರೀತಿಯಾಗಿ ಚಿಕಿತ್ಸೆಗಳನ್ನ ನಾವು ಅಭ್ಯಾಸ ಮಾಡ್ತಾ ಖಂಡಿತವಾಗಿ ನಮ್ಮ ಸಮಸ್ಯೆಗಳಿಂದ ಹೊರಬರಕ್ಕೆ ಸಾಧ್ಯ ಇದೆ.
ಸೊ ಯಾವೆಲ್ಲ ಒಂದು ಥೆರಪಿಗಳ ಮೂಲಕ ಈ ರೀತಿಯ ಒಂದು ಚಿಕಿತ್ಸೆಯನ್ನ ನೀಡಬಹುದು? ಪ್ರಮುಖವಾಗಿ ಯಾವೆಲ್ಲ ಥೆರಪಿಯನ್ನ ಯೂಸ್ ಮಾಡ್ತೀರಾ ನೀವು?
ನೋಡಿ, ಈಗಾಗಲೇ ಹಲವಾರು ಜನಕ್ಕೆ ಗೊತ್ತಿರೋ ಹಾಗೆ ಸಂಮೋಹಿನಿ ಚಿಕಿತ್ಸೆ ಅಂತಿದೆ, ರೇಖಿ ಚಿಕಿತ್ಸೆ ಅಂತಿದೆ, ಪ್ರಾಣಿಕ್ ಹೀಲಿಂಗ್ ಅಂತಿದೆ, tarot card reading ಇರ್ಬೋದು, ಕ್ರಿಸ್ಟಲ್ ಹೀಲಿಂಗ್ ಇರ್ಬೋದು, ಜೆಮ್ ಥೆರಪಿ ಇರ್ಬೋದು, auricular therapy, Sujok therapy, acupressure, acupuncture, ಈ ರೀತಿ ಹಲವಾರು ಥೆರಪೀಸ್ ಇದೆ.
Okay
ಅದರಲ್ಲಿ ಮೇನ್ ಆಗಿ 50 ಆಡ್ ಥೆರಪೀಸ್ ನಾನು ಯೂಸ್ ಮಾಡ್ತೀನಿ. ಅಂದ್ರೆ 50ಕ್ಕಿಂತ ಹೆಚ್ಚು ಔಷಧಿ ರಹಿತ ಚಿಕಿತ್ಸೆಗಳನ್ನ ನಾನು ಉಪಯೋಗಿಸ್ಕೊಂಡು ಯಾವ ವ್ಯಕ್ತಿಗೆ ಏನು ಸಮಸ್ಯೆ ಕಾಡ್ತಾ ಇದೆಯೋ ಆ ಸಮಸ್ಯೆಗೆ ಯಾವ ಚಿಕಿತ್ಸೆ ಸೂಕ್ತ ಅಂತ ನೋಡಿ ಆ ಒಂದು ಚಿಕಿತ್ಸೆಯನ್ನು ಉಪಯೋಗಿಸ್ಕೊಂಡು ನಾವು ಚಿಕಿತ್ಸೆಯನ್ನು ಕೊಡ್ಬೋದು.
ಓಕೆ ಓಕೆ ನಮ್ಮ ಇವತ್ತಿನ ಈ ಸಂಚಿಕೆಯಲ್ಲಿ ಯಾವ ಥೆರಪಿಯನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀರಾ?
ನಮ್ಮ ದೇಹದ ಅಂಗಾಂಗಗಳನ್ನ ನಮ್ಮ ಹಸ್ತದ ಮೇಲೆ ಅಥವಾ ನಮ್ಮ ಪಾದದ ಮೇಲೆ ಅಥವಾ ನಮ್ಮ ಕಿವಿಗಳ ಮೇಲೆ ಅಥವಾ ನಮ್ಮ ಕಣ್ಗಳ ಮೇಲೆ ಸೂಪರ್ ಇಂಪೋಸ್ ಮಾಡಿ, ಅಂದ್ರೆ ಪ್ರತಿನಿಧಿಸಿ, ಯಾವ ಅಂಗಾಂಗದಲ್ಲಿ ತೊಂದರೆ ಇದೆಯೋ ಆ ಅಂಗಾಂಗಕ್ಕೆ ಸಂಬಂಧಪಟ್ಟಂತಹ ಪಾಯಿಂಟ್ ನ ನಮ್ಮ ಹಸ್ತದ ಮೇಲೆ ಅಥವಾ ಪಾದದ ಮೇಲೆ ಅಥವಾ ಕಿವಿ ಮೇಲೆ ನಾವು ಸ್ಟಿಮ್ಯುಲೇಟ್ ಮಾಡಿದಾಗ, ಅಂದ್ರೆ ಉತ್ತೇಜಿಸಿದಾಗ ಆ ಅಂಗಾಂಗಕ್ಕೆ ಸಂಬಂಧಪಟ್ಟಂತಹ ತೊಂದರೆ ಗುಣ ಆಗ್ತಾ ಬರುತ್ತೆ. ಅಂದ್ರೆ ಆ ಅಂಗಾಂಗದ ಆರೋಗ್ಯ ಇಂಪ್ರೂವ್ ಆಗ್ತಾ ಬರುತ್ತೆ.
Okay okay
ಈಗ ಹಸ್ತದ ಮೇಲೆ ನಾವು ಈ ರೀತಿ ರಿಪ್ರೆಸೆಂಟ್ ಮಾಡಿ ನಮ್ಮ ದೇಹದ ಅಂಗಾಂಗಗಳನ್ನ ಹೀಲ್ ಮಾಡೋದಕ್ಕೆ ನಾವು ಸುಜೋಕ್ ಥೆರಪಿ ಅಥವಾ ಆಕ್ಯುಪ್ರೆಷರ್ ಅಂತ ಕರಿಬಹುದು.
okay
ಪಾದದ ಮೇಲೆ ಮಾಡಿದಾಗ ರಿಫ್ಲೆಕ್ಸಾಲಜಿ ಅಥವಾ ಸುಜೋಕ್ ಅಂತ ಕರಿಬಹುದು. ಕಿವಿ ಮೇಲೆ ಮಾಡೋದನ್ನ ಅರಿಕ್ಯುಲರ್ ಥೆರಪಿ ಅಂತ ಕರೀತಾರೆ.
okay
so ಇವತ್ತು ನಾನು ಈ ರೀತಿಯಾಗಿ ದೇಹದ ಅಂಗಾಂಗಗಳನ್ನ ಕಿವಿ ಮೇಲೆ ರೆಪ್ರೆಸೆಂಟ್ ಮಾಡಿ ಹೀಲ್ ಮಾಡುವಂತ ಮೆಥಡ್ ಆದಂತಹ ಅರಿಕ್ಯುಲೋ ಅಥವಾ ಅರಿಕ್ಯುಲರ್ ಥೆರಪಿ ಅನ್ನೋದರ ಬಗ್ಗೆ ಮಾತಾಡೋಕೆ ಇಷ್ಟಪಡ್ತೀನಿ.
ಓಕೆ, ಅರಿಕ್ಯುಲರ್ ಥೆರಪಿ ಅಂತ ಹೇಳಿದ್ರಿ. ಅರಿಕ್ಯುಲರ್ ಥೆರಪಿ ಅಂತ ಅಂದ್ರೆ ಏನು? ಇದನ್ನ ಎಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು?
ನೋಡಿ, ನಾನಾಗ್ಲೇ ಹೇಳಿದಾಗೆ ನಮ್ಮ ದೇಹದ ಅಂಗಾಂಗಗಳನ್ನ ನಮ್ಮ ಕಿವಿಯ ಮೇಲೆ ರೆಪ್ರೆಸೆಂಟ್ ಮಾಡಿ ಯಾವ ಭಾಗದಲ್ಲಿ ಅಥವಾ ಯಾವ ಆರ್ಗನ್ ಅಲ್ಲಿ ನಮ್ಗೆ ತೊಂದರೆ ಇದೆಯೋ ಅದಕ್ಕೆ ಸಂಬಂಧಪಟ್ಟಂತಹ ಪಾಯಿಂಟ್ ನ ನಾವು ಕಿವಿಯಲ್ಲೇ ಸ್ಟಿಮ್ಯುಲೇಟ್ ಮಾಡಿ ಅಥವಾ ಉತ್ತೇಜಿಸಿ ಹೀಲ್ ಮಾಡೋದು. ಅಂದ್ರೆ ಇಡೀ ಅಂಗಾಂಗದಲ್ಲಿ ಎಲ್ಲೇ ತೊಂದರೆ ಇದ್ರೂ ಅದನ್ನ ನಾವು ಕಿವಿಯಲ್ಲೇ ರೆಪ್ರೆಸೆಂಟ್ ಮಾಡಿ ಕರೆಸ್ಪಾಂಡಿಂಗ್ ಪಾಯಿಂಟ್ ಅಂತ ಕರಿತೀವಿ. ಅಲ್ಲಿಂದಾನೇ ನಾವು ಚಿಕಿತ್ಸೆಯನ್ನ ಕೊಡ್ತೀವಿ. ಇದಕ್ಕೆ ಅರಿಕ್ಯುಲೋಥೆರಪಿ ಅಥವಾ ಅರಿಕ್ಯುಲರ್ ಥೆರಪಿ ಅಂತ ಕರಿತೀವಿ. ಇದರ ಹಿಸ್ಟ್ರಿ ಬಗ್ಗೆ ನೀವು ಕೇಳಿದ್ರೆ ನೋಡಿ, this is a very ancient healing technique. ಇದು ಬಹಳ ದಿನದಿಂದ ಬಳಕೆಯಲ್ಲಿರುವಂತಹ ಥೆರಪಿ ಇದು ಆಕ್ಚುಲಿ. ಬಟ್ ಆನ್ ರೆಕಾರ್ಡ್ಸ್ ನಾವು ನೋಡಿದಾಗ ನಮ್ಗೆಲ್ರಿಗೂ ಗೊತ್ತಿದ್ದಾರೆ, ಹಿಪೋಕ್ರೆಟಿಸ್ ಅನ್ನೋರು ವೈದ್ಯ ಗುರು ಇದ್ರು. He was a Greek philosopher. ಅವರು ಇದೇ ರೀತಿಯಾಗಿ ಈಜಿಪ್ಟ್ಗೆ ಟ್ರಾವೆಲ್ ಮಾಡ್ಬೇಕಾದ್ರೆ ಅಲ್ಲಿ ಅವರು ಒಂದು ಟೂಂಬ್ ಅಲ್ಲಿ, ಈಜಿಪ್ಟ್ ಒಂದು ಟೂಂಬ್ ಅಲ್ಲಿ ಈ ರೀತಿಯಾಗಿ ಕಿವಿಯನ್ನು ಉಪಯೋಗಿಸ್ಕೊಂಡು ಹೀಲ್ ಮಾಡೋ ಮೆಥಡ್ ಬಗ್ಗೆ ಕೆಲವು ಪಿಕ್ಚರ್ಸ್ ನ ನೋಡಿ ಅದ್ರ ಬಗ್ಗೆ ಅವರು ಉಲ್ಲೇಖಿಸ್ತಾರೆ. ಈಜಿಪ್ಟ್ ನಲ್ಲಿ ಜನ ಎಷ್ಟು ಮಟ್ಟಿಗೆ ಇದನ್ನ ಉಪಯೋಗಿಸ್ತಾ ಇದ್ರು ಅಂದ್ರೆ, ಒಂದು ಹೆಣ್ಣು ಪ್ರೆಗ್ನೆನ್ಸಿನ ಪೋಸ್ಟ್ಪೋನ್ ಮಾಡೋದ್ರಿಂದ ಇಟ್ಕೊಂಡು ಒಬ್ಬ ಮನುಷ್ಯನಿಗೆ ನೆಗೆಟಿವ್ ಎನರ್ಜಿ, ದುಷ್ಟಶಕ್ತಿ ಅಥವಾ ಪ್ರೇತಾತ್ಮ ಅಟ್ಯಾಕ್ ಆಗೋದನ್ನ ತೆಗೆಯೋವರೆಗೂ ಈ ಕಿವಿಯ ಮೂಲಕನೇ ಅವರು ಸ್ಟಿಮ್ಯುಲೇಟ್ ಮಾಡೋ ಇಲ್ಲ ಪಿಯರ್ಸ್ ಮಾಡೋ ಅಥವಾ ಪ್ರೆಷಸ್ ಮೆಟಲ್ ಚುಚ್ಚೋದ್ರಿಂದಾನು ಈ ರೀತಿಯಾಗಿ ಈ ಥೆರಪಿ ಯೂಸ್ ಮಾಡ್ಕೊಂಡು ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಉಲ್ಲೇಖಿಸ್ತಾರೆ.
ಓಕೆ. ಕಿವಿಯ ಮೂಲಕ ಟ್ರೀಟ್ಮೆಂಟ್ ಅನ್ನ ಕೊಡುವಂತದ್ದು ಅಂತ.
ಎಸ್,
ಸೊ ಕಿವಿಯ ಮೂಲಕವೇ ಯಾಕೆ ಟ್ರೀಟ್ಮೆಂಟ್ ಕೊಡುವಂತದ್ದು, ಇದಕ್ಕೆ ಏನ್ ಕಾರಣ?
ಬಹಳ ಒಳ್ಳೆ ಪ್ರಶ್ನೆ. ನೋಡಿ, ನಾನು ಇದನ್ನ ಎಕ್ಸ್ಪ್ಲೇನ್ ಮಾಡಕ್ಕೆ ನಿಮ್ಗೊಂದು ಇಮೇಜ್ ತೋರಿಸ್ತೀನಿ. ಕಿವಿಯನ್ನ ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ನೀವು ನೋಡ್ಬೋದು. ನೋಡಿ, ಇದು ಮಗು ತಾಯಿಯ ಗರ್ಭದಲ್ಲಿರುವುದು.
ಓಕೆ
ಕಿವಿಯನ್ನು ನೋಡಿ, ಸೂಕ್ಷ್ಮವಾಗಿ ಗಮನಿಸಿ ನೋಡಿ, it looks almost like a fetus in the womb. ಅಂದ್ರೆ ಒಂದು ಮಗು ತಾಯಿಯ ಗರ್ಭದಲ್ಲಿ ಮಲಗಿರೋ ರೀತಿನೇ ಕಿವಿ ಕಾಣಿಸುತ್ತೆ.
ಓಕೆ ಓಕೆ, ಅಂದ್ರೆ ಮಗು ತಾಯಿಯ ಗರ್ಭದಲ್ಲಿದ್ದಾಗ ನಮ್ಮ ಕಿವಿ ಯಾವ ಶೇಪಲ್ಲಿ ಇರುತ್ತೋ ಆ ತರ ಇರತ್ತೆ.
ಎಕ್ಸಾಕ್ಟ್ಲಿ.
ಹಾ.
ಸೊ ನೋಡಿ, ಈಗ ಇದು ಕಿವಿ ಒಳಗಡೆನೆ ಸೂಪರ್ ಇಂಪೋಸ್ ಮಾಡಿದ್ರೆ ಈ ರೀತಿ ಕಾಣಿಸುತ್ತೆ. ಸೊ ಈ ರೀತಿಯಾಗಿ ನಾವು ಅರಿಕ್ಯುಲೋಥೆರಪಿ ಪ್ರಕಾರ ಅಂದ್ರೆ ನಮ್ಮ ಇಡೀ ದೇಹವನ್ನ ಹೀಗೆ ಒಂದು ಮಗು ಮಲಗಿರೋ ರೀತಿ ನಾವು ರೆಪ್ರೆಸೆಂಟ್ ಮಾಡಬಹುದು ಕಿವಿಯಲ್ಲೇ.
ಓಕೆ.
ಸೊ ಅದ್ರ ಪ್ರಕಾರ ನಾವು ಅಂಗಾಂಗಗಳನ್ನ ನೋಡಿದಾಗ, ಅಂದ್ರೆ ಈ ಅರಿಕ್ಯುಲೋಥೆರಪಿಲಿ ನೋಡಿದಾಗ ಈ ರೀತಿಯಾಗಿ ಎಲ್ಲಾ ಅಂಗಾಂಗಗಳನ್ನು ನಾವು ರೆಪ್ರೆಸೆಂಟ್ ಮಾಡಬಹುದು.
ಓಕೆ. ಹಾ.
ನೋಡಿ, ಇಲ್ಲಿ ಕಣ್ ಬರುತ್ತೆ, ಇಲ್ಲಿ ಸ್ಕಲ್ ಇದೆ, ಇಲ್ಲಿ ಸ್ಪೈನಲ್ ಕಾರ್ಡ್ ಇದೆ, ಇಲ್ಲಿ ಕೈ, ಕಾಲು, ಲಂಗ್ಸ್, ಹೀಗೆ ವಿವಿಧ ಅಂಗಾಂಗಗಳನ್ನ ಇಲ್ಲೇ ಕಿವಿಯ ಮೇಲೆ ನಾವು ರೆಪ್ರೆಸೆಂಟ್ ಮಾಡಬಹುದು, ಪ್ರತಿನಿಧಿಸಬಹುದು.
ಓಕೆ.
ಸೊ ಯಾವ ಅಂಗಾಂಗದಲ್ಲಿ ಸಮಸ್ಯೆ ಇದೆಯೋ ಆ ಅಂಗಾಂಗಕ್ಕೆ ಸಂಬಂಧಪಟ್ಟಂತಹ ಪಾಯಿಂಟ್ ನ ನಾವು ಸ್ಟಿಮ್ಯುಲೇಟ್ ಮಾಡಬೇಕು, ಉತ್ತೇಜಿಸಬೇಕು. ಸೊ ಆ ರೀತಿ ಉತ್ತೇಜಿಸ್ತಾ ಬಂದಾಗ ಯಾವ ಭಾಗದಲ್ಲಿ ತೊಂದರೆ ಇದೆಯೋ, ಯಾವ ಅಂಗಾಂಗದಲ್ಲಿ ತೊಂದರೆ ಇದೆಯೋ ಅದು ಗುಣಪಡಿಸಕ್ಕೆ ಸಾಧ್ಯ ಆಗುತ್ತೆ.
ಓಕೆ, ಅಂದ್ರೆ ನಮ್ಮ ದೇಹದಲ್ಲಿ ಎಲ್ಲೇ ಏನೇ ಸಮಸ್ಯೆ ಆದ್ರೂ ಕೂಡ ಅದನ್ನ ಕಿವಿಯ ಮೂಲಕ ಕಂಡು ಹಿಡಿದು ಟ್ರೀಟ್ಮೆಂಟ್ ಕೊಡುವಂತಹ ಒಂದು ವಿಧಾನ ಇದಾಗಿತ್ತು ಅನ್ನುವಂಥದ್ದು.
ಎಕ್ಸಾಕ್ಟ್ಲಿ.
ಓಕೆ, ಸೊ ಅಂದ್ರೆ ಚುಚ್ಚುವಂತದ್ದೇನಾದ್ರೂ ಮಾಡ್ತಾರಾ ಇಲ್ಲಿ?
ಎಸ್
ಯಾವ ರೀತಿಯಾಗಿರುತ್ತೆ ಟ್ರೀಟ್ಮೆಂಟ್?
ಎಸ್ ನೋಡಿ, ಟ್ರೀಟ್ಮೆಂಟ್ ಬಗ್ಗೆ ಹೇಳ್ಬೇಕಾದ್ರೆ ಇದರಲ್ಲಿ ಆಕ್ಯುಪ್ರೆಷರ್ ಮತ್ತು ಆಕ್ಯುಪಂಚರ್ ಅಂತ ಎರಡು ವಿಧಾನ ಇದೆ.
ಬರುತ್ತೆ, ನೀವೆಲ್ಲ ನೋಡಿರ್ಬೋದು ಆಕ್ಯುಪಂಚರ್ ನೀಡಲ್ಸ್.
ಹೌದು.
ಸೊ ಎಲ್ಲಿ ತೊಂದರೆ ಇದೆಯೋ, ನಾನು ಆಗ್ಲೇ ಹೇಳಿದಾಗೆ, ಈಗ ನಿಮಗೆ ನಿಮ್ಮ ಲಂಗ್ಸ್ ಅಲ್ಲಿ ಎಲ್ಲಾದ್ರೂ ತೊಂದರೆ ಇದೆ ಅಂತ ಇಟ್ಕೊಳ್ಳೋಣ. ಸೊ ಆಕ್ಯುಪಂಚರ್ ನೀಡಲ್ಸ್ ನ ನಾವು ಆ ಒಂದು ಕರೆಸ್ಪಾಂಡಿಂಗ್ ಪಾಯಿಂಟ್ ಗೆ, ಯಾವ ಪಾಯಿಂಟ್ ರೆಪ್ರೆಸೆಂಟ್ ಮಾಡುತ್ತೋ ಅಲ್ಲಿ ನಾವು ಸ್ಟಿಮ್ಯುಲೇಟ್ ಮಾಡಿ ಅದನ್ನ, ಎಸ್ ಹೌದು, ಎಕ್ಸಾಕ್ಟ್ಲಿ.
ಅಂದ್ರೆ ಕಿವಿಯಲ್ಲಿ ಯಾವ ಪಾಯಿಂಟ್ ರೆಪ್ರೆಸೆಂಟ್ ಮಾಡತ್ತಾ ಅಲ್ಲಿ ಮಾಡುವಂತದ್ದು. ಓಕೆ
ಸೊ ಅಲ್ಲಿ ನಾವು ಪಿಯರ್ಸ್ ಮಾಡಿ ಟ್ರೀಟ್ಮೆಂಟ್ ಕೊಡ್ತೀವಿ, ಅದು ಆಕ್ಯುಪಂಕ್ಚರ್ ಅಂತ ಕರೆಸ್ಕೊಳ್ಳುತ್ತೆ. ಇನ್ನೊಂದು ಆಕ್ಯುಪ್ರೆಷರ್ ಅಂದ್ರೆ ಎಲ್ಲಿ ತೊಂದರೆ ಇದೆಯೋ ಆ ಸೂಕ್ತವಾದ ಜಾಗದಲ್ಲಿ, ಆ ರೆಪ್ರೆಸೆಂಟೆಡ್ ಪಾಯಿಂಟ್ ಅಲ್ಲಿ ನಾವು ಪ್ರೆಷರ್ ಮಾಡ್ತಾ ಬರ್ತೀವಿ, ಸ್ಟಿಮ್ಯುಲೇಟ್ ಮಾಡ್ತೀವಿ. ಸೊ ಅದ್ರ ಮೂಲಕನೂ ನಾವು ಮಾಡ್ಬೋದು. ಸೊ ಇದನ್ನ ಕಲ್ತಿರೋರ ಹತ್ರ ಹೋಗಿ ಅದ್ರ ಟ್ರೀಟ್ಮೆಂಟ್ ತಗೊಳ್ಳೋದು ಬೆಟರ್ ಡೆಫಿನೆಟ್ಲಿ.
ಓಕೆ ಓಕೆ. ಸೊ ಹಾಗಿದ್ರೆ ಎಲ್ಲರೂ ಇದನ್ನ ಮಾಡೋದಿಕ್ಕೆ ಆಗೋದಿಲ್ಲ.
ಹೌದು, ಎಲ್ಲರೂ ಇದನ್ನ ಆಕ್ಯುಪಂಕ್ಚರ್ ನ ಮಾಡಕ್ಕಾಗಲ್ಲ, ಬಟ್ ಖಂಡಿತವಾಗ್ಲೂ ಕಲ್ತ್ಕೊಂಡ್ ಮಾಡ್ಕೋಬಹುದು, ಅದ್ರಲ್ಲಿ ಏನು ತೊಂದರೆ ಇಲ್ಲ. ಆದ್ರೆ ಒಂದ್ ಅಮೇಸಿಂಗ್ ಥಿಂಗ್ ಏನು ಅಂದ್ರೆ, ನೋಡಿ, ನಾನು ಅವಾಗ್ಲೇ ಹೇಳ್ತಿದ್ದೆ ಔಷಧರಹಿತ ಚಿಕಿತ್ಸೆಗಳ ಮೂಲ ಎಷ್ಟೊಂದು ನಮ್ಮ ಭಾರತ ದೇಶದಲ್ಲೇ ಇದೆ ಅಂತ.
ಹೌದು.
ಅಂಡ್ ಇದ್ರ ಬಗ್ಗೆ ನಾನು ಹೇಳೋದೇ ಬೇಕಾಗಿಲ್ಲ, ನಮ್ ಎಲ್ರಿಗೂ ಗೊತ್ತು. ನಮ್ಮ ಆನ್ಸಿಸ್ಟರ್ಸ್, ನಮ್ಮ ಅಜ್ಜಿ ಅಂದ್ರನ್ನೆಲ್ಲ ನೀವು ನೋಡಿದ್ರೆ ಕಿವಿನ ಪೂರ್ತಿಯಾಗಿ ಇಲ್ಲೆಲ್ಲ ಚುಚ್ಕೊಂಡ್ ಬಿಡ್ತಿದ್ರು, ಇಲ್ಲಿ ಇಲ್ಲಿ ಪೂರ್ತಿಯಾಗಿ.
ಓಕೆ.
ಎಷ್ಟು ಅಮೇಸಿಂಗ್ ಅಂದ್ರೆ ನೋಡಿ, ಅವರಲ್ಲಿ ಎಷ್ಟು ಆ ಒಂದು ನಾಲೆಡ್ಜ್ ಇತ್ತು, ಅದನ್ನ ಹೇಗೆ ಅವರು ಅಡಾಪ್ಟ್ ಮಾಡ್ಕೋತಾ ಇದ್ರು. ಈ ಲೈನ್ ಅಲ್ಲಿ ಎಸ್ಪೆಷಲಿ ತುಂಬಾ ಚುಚ್ಚಿಸ್ಕೊತಾ ಇದ್ರು. ಈಗಲೂ ನಾವು ಕೆಲವ್ರನ್ನ ನೋಡ್ಬೋದು, ಹಳೆ ಕಾಲದವರು, ಅಥವಾ ಈಗಲೂ ಅದು ಟ್ರೆಂಡ್ ಇದೆ ಆಕ್ಚುಲಿ.
ಓಕೆ.
ನೋಡಿ, ಆ ಜಾಗದಲ್ಲಿ ಕಿವಿಯನ್ನು ನಾವು ನೋಡಿದಾಗ ಆ ಜಾಗದಲ್ಲಿ ಸ್ಪೈನಲ್ ಕಾರ್ಡ್ ಬರುತ್ತೆ, ಆ ಜಾಗದಲ್ಲಿ ಸ್ಪೈನಲ್ ಕಾಲಮ್ ಬರುತ್ತೆ.
ಓಕೆ.
ಅಂಡ್ ಸ್ಪೈನಲ್ ಕಾಲಮ್ ನಮ್ಮ ದೇಹದ ಅತ್ಯಂತ ಮುಖ್ಯವಾದ ಅಂಗಾಂಗ. It is a very important part in our body. ಯಾಕೆ ಅಂತ ಅಂದ್ರೆ ನಮ್ಮ ಸ್ಪೈನಲ್ ಕಾಲಮ್ ಮೂಲಕ ನಮ್ಮ ಮಿದುಳಿನಿಂದ ನರ್ವಸ್ ಸಿಸ್ಟಮ್ ಪಾಸ್ ಆಗಿ ಅಲ್ಲಿಂದ ಬ್ರಾಂಚ್ ಔಟ್ ಆಗಿ ನಮ್ಮ ದೇಹದ ವಿವಿಧ ಅಂಗಾಂಗಗಳಿಗೆ ಬ್ರಾಂಚ್ ಔಟ್ ಆಗುತ್ತೆ.
ಓಕೆ.
ಅಂದ್ರೆ ತಲೆಯಿಂದ ಹಿಡ್ಕೊಂಡು ಪಾದದವರೆಗೂ ಎಲ್ಲ ಅಂಗಾಂಗಗಳಿಗೂ ಇಲ್ಲಿಂದ ನರ್ವ್ಸ್ ಬ್ರಾಂಚ್ ಔಟ್ ಆಗ್ತಾ ಬರುತ್ತೆ. ಅಂದ್ರೆ ನಾವು ಈ ಒಂದು ಜಾಗವನ್ನ ಪ್ರಿಕ್ ಮಾಡಿ, ಪಿಯರ್ಸ್ ಮಾಡಿ, ಒಂದು ಒಳ್ಳೆ ಮೆಟಲ್, ಗೋಲ್ಡ್ ಫಾರ್ ಎಕ್ಸಾಂಪಲ್, ಅಥವಾ ಬೇರೆ ಯಾವ್ದಾದ್ರು ಪ್ರೆಷಸ್ ಮೆಟಲ್ ನಾವು ಅಲ್ಲಿ ಹಾಕಿದಾಗ, ಉತ್ತೇಜಿಸಿದಾಗ ಆ ಜಾಗವನ್ನ, ಈ ಪೂರ್ತಿ ಜಾಗಕ್ಕೆ ಎನರ್ಜಿ ಸಿಗತ್ತೆ.
ಹಾ. ಓಕೆ, ಅಂದ್ರೆ ಸ್ಪೈನಲ್ ಕಾರ್ಡ್ಗೆ ಅದು ಲಿಂಕ್ ಆಗುತ್ತೆ, ಹಾಗೆ ನರ್ವ್ಸ್ಗೆ ಕೂಡ ಲಿಂಕ್ ಆಗುತ್ತೆ ಅಲ್ಲಿಂದ.
ಹೌದು, ಎಕ್ಸಾಕ್ಟ್ಲಿ.
ಓಕೆ
ಸೊ ಅದು if that is taken care, ಅಂದ್ರೆ ಆ ಒಂದು ಜಾಗ ನಾವು ಆರೋಗ್ಯಕರವಾಗಿ ಇಟ್ಕೊಂಡ್ವಿ ಅಂದ್ರೆ it is as good as taking care of the entire body. So ಇಡೀ ದೇಹದ ಅಂಗಾಂಗಗಳನ್ನ ಆರೋಗ್ಯವಾಗಿ ಇಟ್ಕೊಂಡಾಗೆ ಅರ್ಥ.
okay ಓಕೆ
ಆದ್ರೆ ಅದ್ರ ಪ್ರಾಬಬ್ಲಿ ಅದು ಆಸ್ ಜನರೇಷನ್ ಪಾಸ್ಟ್ ಔಟ್ ಅದು ಅರ್ಥ ಕಳೆದು ಹೋಯ್ತು ಅಷ್ಟೇ.
ಓಕೆ ಪೂರ್ವಿ ಅವರೇ, ಇನ್ನೂ ಅರಿಕ್ಯುಲರ್ ಥೆರಪಿ ಬಗ್ಗೆ ಮತ್ತಷ್ಟು ನಾವು ಚರ್ಚೆಯನ್ನ ಮುಂದುವರಿಸ್ತೀವಿ. ಅದಕ್ಕಿಂತ ಮುಂಚೆ ಸಮೃದ್ಧಿ ವಿಶೇಷ ಕಾರ್ಯಕ್ರಮದಲ್ಲಿ ಪುಟ್ಟ ವಿರಾಮ. ಸಮೃದ್ಧಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಅರಿಕ್ಯುಲರ್ ಥೆರಪಿ ಬಗ್ಗೆ ಇದರಲ್ಲಿ ಮಾತಾಡ್ತಾ ಇದ್ವಿ. ಪೂರ್ವಿ ಅವರೇ, ನೀವು ಹೇಳ್ತಾ ಇದ್ರಿ ಅರಿಕ್ಯುಲರ್ ಥೆರಪಿ ಅದನ್ನ ಅದರಲ್ಲೂ ಕೂಡ ಕಿವಿಯ ಮೂಲಕ ಮಾಡುವಂತಹ ಒಂದು ಟ್ರೀಟ್ಮೆಂಟ್ ಅಂತ ಹೇಳ್ತಾ ಇದ್ರಿ. ಸೊ ಕಿವಿಯನ್ನ ಚುಚ್ಚೋದಕ್ಕೆ ಕೂಡ ಪರ್ಟಿಕ್ಯುಲರ್ ರೀಸನ್ ಇದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ರಿ.
ಹೌದು,
ಸೊ ಯಾವ್ಯಾವ ರೀಸನ್ ಇಂದ ಕಿವಿಯನ್ನ ಚುಚ್ಚುತ್ತಾ ಇದ್ರಾಗಿದ್ರೆ?
ನೋಡಿ, ನಾನು ಆಗ್ಲೇ ಹೇಳ್ದೆ, ಈ ಥೆರಪಿಯ ಪ್ರಕಾರ ನಾವು ದೇಹದ ವಿವಿಧ ಅಂಗಾಂಗಗಳನ್ನ ಇಲ್ಲಿ ಪ್ರತಿನಿಧಿಸಬಹುದು ಅಂತ. ಇಲ್ಲಿ ಕಿವಿ ಚುಚ್ಚೋದು ಮೋಸ್ಟ್ ಕಾಮನ್ ಅಂಡ್ ಸದ್ಯಕ್ಕೆ ಅದು ಇನ್ನೂ ರೂಢಿಯಲ್ಲಿದೆ, ಔಟ್ ಆಫ್ ಫ್ಯಾಷನ್ ಆಗಿಲ್ಲ ಸದ್ಯ.
ಓಕೆ.
ಯಾಕಂದ್ರೆ ಯೂಶಲಿ ಏನಾದ್ರೂ ಹಿರಿಯರು ಹೇಳಿದ್ರೆ ಓ ಇದು ಮೂಢನಂಬಿಕೆ ಅದು ಇದು ಅಂತ ತಳ್ಳಾಕ್ತಿವಿ. ಬಟ್ ಫಾರ್ಚುನೇಟ್ಲಿ ಅದು ಇನ್ನೂ ರೂಢಿಯಲ್ಲಿದೆ. And thanks to fashionable earrings, ಅದರಿಂದ ಆದ್ರೂ ಅಟ್ಲೀಸ್ಟ್ ಹುಡುಗಿರಾದ್ರೂ ಚುಚ್ಚಿಸ್ಕೊತಾ ಇದ್ದಾರೆ.
ಓಕೆ.
ನೋಡಿ, ಇಲ್ಲಿ ಕಿವಿ ಚುಚ್ಚಿಸೋದ್ರ ಉದ್ದೇಶ ಏನು ಅಂದ್ರೆ, ಈ ಜಾಗದಲ್ಲಿ ಈ ಥೆರಪಿಯ ಪ್ರಕಾರ ಇಲ್ಲಿ ಕಣ್ ಬರುತ್ತೆ, ನೀವು ನೋಡ್ಬೋದು ಇಲ್ಲಿ ಕಣ್ ಬರುತ್ತೆ.
ಓಕೆ.
ಸೊ ಅವಾಗಿನ ಕಾಲದವ್ರು ಯಾಕೆ ಇಲ್ಲೇ ಕಿವಿ ಚುಚ್ಚಿಸ್ತಿದ್ರು ಅಂಡ್ ಹುಟ್ಟಿದ ಕೆಲವು ದಿವಸಗಳಿಗೆ ಚುಚ್ಚಬೇಕು ಅನ್ನೋದು ಕೂಡ ರೂಢಿಯಲ್ಲಿದೆ.
ಹೌದು.
ಸೊ ಯಾಕೆ ಹಾಗೆ ಮಾಡ್ತಿದ್ರು ಅಂದ್ರೆ, ಗರ್ಭದಿಂದ ಬಂದಂತಹ ಏನಾದ್ರೂ ಇನ್ಫೆಕ್ಷನ್ಸ್ ಮಗುಗಿದ್ರೆ ಅದನ್ನ ಆ ಪಾಯಿಂಟ್ ಅಲ್ಲಿ ಚುಚ್ಚಿಸೋದ್ರಿಂದ ಅದು ವಾಸಿ ಆಗುತ್ತೆ ಒಂದು. ಎರಡನೇದು ದೃಷ್ಟಿ, ಕಣ್ಣಲ್ಲೇ ಇರೋದ್ರಿಂದ ದೃಷ್ಟಿಗೆ ಸಂಬಂಧಪಟ್ಟಂತಹ ಯಾವುದೇ ತೊಂದರೆ ಮಗುಗ್ ಬರೋಲ್ಲ ಅನ್ನೋ ಒಂದು ಉದ್ದೇಶದಿಂದ ಅಲ್ಲಿ ಚುಚ್ಚಿಸಿ ಒಂದು ಪ್ರೆಷಸ್ ಮೆಟಲ್, ಒಂದು ಜೆಮ್ ಸ್ಟೋನ್ ಏನಾದ್ರೂ ಅಲ್ಲಿ ಹಾಕ್ತಾ ಇದ್ರು.
ಓಕೆ.
ಜೆಮ್ ಸ್ಟೋನ್ಸ್ಗೆ ನ್ಯಾಚುರಲಿ ಅದರದೇ ಆದಂತಹ ಒಳ್ಳೆ ಕ್ವಾಲಿಟೀಸ್ ಇರುತ್ತೆ, ಅದನ್ನ ಅಲ್ಲಿ ಯಾವಾಗ್ಲೂ ಎನರ್ಜಿ ಕೊಡ್ತಿರುತ್ತೆ, ಅದರಿಂದ ನಮ್ಮ ಕಣ್ಣಿನ ಆರೋಗ್ಯ ಕಾಪಾಡಬಹುದು ಅನ್ನೋದು ಒಂದು ಉದ್ದೇಶ. ಅಂಡ್ ನಾನು ಆವಾಗ್ಲೇ ಹೇಳಿದೆ, ಹಿಪೋಕ್ರಿಟಿಸ್ ಅವರು ತಮ್ಮ ರೈಟಿಂಗ್ಸ್ ಅಲ್ಲಿ ಹೇಳಿದ್ರು ಹೇಗೆ ಹೇಗೆ ಬಳಕೆಯಲ್ಲಿತ್ತು ಅಂತ. ಅವರು ಬೇರೆ ದೇಶಗಳಲ್ಲಿ ಈ ರೀತಿಯಾಗಿ ಕಿವಿ ಚುಚ್ಚಿಸೋದನ್ನ ಕಂಪಲ್ಸರಿನೂ ಮಾಡಿದ್ರು ಅನ್ನೋದ್ರ ಬಗ್ಗೆನೂ ಹೇಳ್ತಾರೆ. ಅಂದ್ರೆ ಕೆಲವು ದೇಶಗಳಲ್ಲಿ ಯಾರು ಈ ಶಿಪ್ ಅಲ್ಲೆಲ್ಲ ಕೆಲಸ ಮಾಡ್ತಿದ್ರು ಅವರಿಗೆ ಶಿಪ್ ಅಲ್ಲಿ ಕೆಲಸ ಮಾಡಕ್ ಹೋಗಕ್ಕಿಂತ ಮುಂಚೆ ಕಿವಿ ಚುಚ್ಚಿಸ್ಲೇಬೇಕು, ಒಂದು ಪ್ರೆಷಸ್ ಮೆಟಲ್ ಹಾಕೊಳ್ಳೇಬೇಕು ಅನ್ನೋ ರೂಲ್ ಕೂಡ ಮಾಡಿದ್ರಂತೆ.
ಓಕೆ. ಓಕೆ.
ಯಾಕೆ ಅಂದ್ರೆ ನಾನು ಆಗ್ಲೇ ಹೇಳಿದಾಗ ಕಿವಿ ಚುಚ್ಚಿದಾಗ ಕಣ್ಣಿನ ಆರೋಗ್ಯ ಕಾಪಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂಡ್ ಚಿಕ್ಕ ಚಿಕ್ಕ ವಸ್ತುಗಳನ್ನು ನೋಡ್ಬೋದು, ತೀಕ್ಷ್ಣವಾಗಿ ನೋಡ್ಬೋದು ಅನ್ನೋ ಉದ್ದೇಶ. ಸೊ ಈ ಶಿಪ್ ಅಲ್ಲಿ ಯೂಶಲಿ ಕೆಲಸ ಮಾಡೋರಿಗೆ ದೂರದ ಆಬ್ಜೆಕ್ಟ್ಸ್ ಎಲ್ಲ ನೋಡ್ಬೇಕಾಗತ್ತೆ, ಅವರು ತುಂಬಾ ಜಾಸ್ತಿ.
ಓಕೆ. ತುಂಬಾ ಸೂಕ್ಷ್ಮವಾಗಿ ಇರ್ಬೇಕಾಗತ್ತೆ ದೃಷ್ಟಿ ಅನ್ನುವಂಥದ್ದು.
ಹೌದು, ಎಸ್, ಎಕ್ಸಾಕ್ಟ್ಲಿ. ಸೊ ಆ ರೀತಿಯಾಗಿ ಅದರ ಅವಶ್ಯಕತೆ ಇರೋದ್ರಿಂದ ನಾವು ಕಿವಿ ಚುಚ್ಚಿಸೋದ್ರಿಂದ ಅವ್ರಿಗೆ ನ್ಯಾಚುರಲಿ ಆ ಆರೋಗ್ಯ ಕಾಪಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂತ ಅದನ್ನ ಕಂಪಲ್ಸರಿ ಕೂಡ ಮಾಡಿದ್ರು ಅನ್ನೋದ್ರ ಬಗ್ಗೆ ಅವರು ಮೆನ್ಷನ್ ಮಾಡ್ತಾರೆ. ಸೊ ಇದೇ ಒಂದು ಕಾರಣನ ಇಟ್ಕೊಂಡು ನಮ್ಮ ಹಿರಿಯರು ಕಿವಿ ಚುಚ್ಚಿಸ್ಲೇಬೇಕು, ಹುಟ್ಟಿದ ಕೆಲವು ದಿನಗಳಲ್ಲೇ ಚುಚ್ಚಿಸ್ಬೇಕು ಅಂಡ್ ಅದರಲ್ಲೂ ಒಳ್ಳೆ ನಕ್ಷತ್ರ ತಾರೀಕೆಲ್ಲ ನೋಡಿ ಚುಚ್ಚಿಸ್ಬೇಕು ಅಂತ ಹೇಳ್ತಾರೆ.
ಓಕೆ.
ಅಂದ್ರೆ ನ್ಯಾಚುರಲಿ ಅವತ್ತಿನ ದಿನ ಎನರ್ಜಿ ಲೆವೆಲ್ಸ್ ಜಾಸ್ತಿ ಇರುತ್ತೆ. ಸೊ ಇದು ಈ ಕೆಲಸ ಮಾಡಿದಾಗ ಇನ್ನೂ ಒಳ್ಳೇದಾಗುತ್ತೆ ಮಗುಗೆ ಅನ್ನೋ ಉದ್ದೇಶದಿಂದ ಕಿವಿ ಚುಚ್ಚಿಸೋದು.
ನೀವು ಕಿವಿ ಚುಚ್ಕೊಂಡು ಆ ಕಿವಿ ಚುಚ್ಚೋ ಮೂಲಕ ಟ್ರೀಟ್ಮೆಂಟ್ ಮಾಡಬಹುದು ಅಂತ ಹೇಳಿದ್ರಿ. ಇದನ್ನ ಬಿಟ್ಟು ಅರಿಕ್ಯುಲರ್ ಥೆರಪಿಯಲ್ಲಿ ಬೇರೆ ವಿಧಾನ ಏನಾದ್ರೂ ಇದೆಯಾ? ಬೇರೆ ಟೈಪ್ ಅಲ್ಲಿ ಟ್ರೀಟ್ಮೆಂಟ್ ಮಾಡ್ತಾರಾ ಹೇಗೆ?
ಹೌದು ನೋಡಿ, ಮತ್ತೆ ನಾವು ಭಾರತ ದೇಶಕ್ಕೆ ಬರೋಣ. ಅದರಲ್ಲೂ ನೀವು ಸ್ವಲ್ಪ ಹಿಂದೆ ನಿಮ್ಮ ಚೈಲ್ಡ್ಹುಡ್ ಡೇಸ್ ಹೋದ್ರೆ, ಈಗ ಈ ತರ ಇದೆಯೋ ಅಲ್ವೋ ಗೊತ್ತಿಲ್ಲ ನಂಗೆ, ಈಗ ಪನಿಷ್ಮೆಂಟ್ ಕೊಡೋದೇ ತಪ್ಪು. ನಾವು ಚಿಕ್ಕವರಿದ್ದಾಗ ಹೋಮ್ವರ್ಕ್ ಮಾಡಿಲ್ಲ ಅಂದ್ರೆ ಸ್ಕೂಲಲ್ಲಿ ಮೊದಲು ಟೀಚರ್ ಹೇಳ್ತಿದ್ದು ಕಿವಿ ಹಿಡ್ಕೊಂಡು ಬಸ್ಕಿ ಹೊಡಿ ಅಂತ ಹೇಳ್ತಿದ್ರು. ನಿಮ್ಗೆ ನೆನಪಿರ್ಬೋದು, ನನ್ನ ತಾಯಿ ಹೇಳ್ತಿದ್ರು, ಅವ್ರಿಗೂ ಆ ಪನಿಷ್ಮೆಂಟ್ ಮಾಡಿ.
ಹೌದು. 25 ಬಸ್ಕಿ, 100 ಬಸ್ಕಿ ಅನ್ನುವಂಥದ್ದನ್ನೆಲ್ಲ ಮಾಡಿಸ್ತಾ ಇದ್ರು.
ಹೌದು ಹೌದು ಹೌದು, ನಿಜ.
ಓಕೆ.
ಆದ್ರೆ ಈಗ ಮಕ್ಳಿಗೆ ಪನಿಷ್ಮೆಂಟ್ ಕೊಡೋದೇ ಬ್ಯಾನ್ ಆಗಿರ್ಬೋದು. ಸೊ ಬಹುಶಃ ಮಕ್ಳಿಗೆ ಈಗಿನ ಕಾಲದ ಮಕ್ಳಿಗೆ ಅದು ಗೊತ್ತಿರ್ಲಿಕ್ಕಿಲ್ಲ ಅನ್ಸುತ್ತೆ. ಬಟ್ ಅವಾಗೆಲ್ಲ ಆ ರೀತಿ ಮಾಡಿಸ್ತಿದ್ರು. ನೋಡಿ, ಅದ್ರ ಹಿಂದೆ ಎಷ್ಟು ಬ್ಯೂಟಿಫುಲ್ ಲಾಜಿಕ್ ಇದೆ. ಬಸ್ಕಿ ಹೊಡೆಯುವಂತದ್ದು ಒಂದು ಯೋಗಿಕ್ ಎಕ್ಸರ್ಸೈಸ್ ಆಕ್ಚುಲಿ ಸ್ಪೀಕಿಂಗ್. ಏನಾಗುತ್ತೆ ಅಂದ್ರೆ, ನಾವು ಬಸ್ಕಿ ಹೊಡಿಬೇಕಾದ್ರೆ ನಮ್ಮ ಎರಡು ಕೈಯಿಂದ ನಮ್ಮ ಇಯರ್ ಲೋಬ್ಸ್ ಅಂದ್ರೆ ಈ ಜಾಗವನ್ನ ಗಟ್ಟಿಯಾಗಿ ಅದನ್ನ ಇಟ್ಕೋತೀವಿ.
ಓಕೆ.
ಅದನ್ನ ಇಟ್ಕೊಂಡು ನಾವು will squat down ಕೂತ್ಕೊಳ್ಳೋದು, ಸಿಟಪ್ಸ್ ಮಾಡ್ತೀವಿ, ಕೂತ್ಕೊಳ್ಳೋದು ನಿಂತ್ಕೊಳ್ಳೋದು ಮಾಡ್ತೀವಿ.
ಕೂತ್ಕೊಳ್ಳೋದು ನಿಂತ್ಕೊಳ್ಳೋದು ಮಾಡ್ತೀವಿ.
ಹೌದು.
ಓಕೆ.
ಸೊ ಮೊದಲನೇದಾಗಿ ನಾವು ಎರಡು ಕಿವಿಗಳನ್ನ ಹೀಗೆ ಜೋರಾಗಿ ಒತ್ತಿ ಇಟ್ಕೊಂಡಾಗ ಅಂಡ್ ನ್ಯಾಚುರಲಿ ನಾವು ಕೂತ್ಕೊಳ್ಳೋದು ನಿಂತ್ಕೊಳ್ಳೋದು ಮಾಡಿದಾಗ ಪ್ರೆಷರ್ ಇಲ್ಲಿ ಜಾಸ್ತಿ ಆಗ್ತಾ ಬರುತ್ತೆ. ಮಾಡಿದಾಗ ಇಲ್ಲಿ ನಾನು ಆಗ್ಲೇ ಹೇಳಿದಾಗೆ ಇಲ್ಲಿ ನೋಡಿ, ಇಲ್ಲಿ ಬ್ರೈನ್ ಎಲ್ಲ ಬರುತ್ತೆ, ಇಲ್ಲಿ ಮುಖ, ಇಲ್ಲಿ ಬ್ರೈನ್ ಪಾರ್ಟ್ ಬರೋದ್ರಿಂದ ನಮ್ಮ ಬ್ರೈನ್ ಎರಡೂ hemisphere of the brain stimulate ಆಗುತ್ತೆ.
ಓಕೆ.
ಅಂದ್ರೆ ನಾವು ಬಲಗೈಯಿಂದ ಎಡಗಿವಿನ ಸ್ಟಿಮ್ಯುಲೇಟ್ ಮಾಡಿದಾಗ ಬಲಗಡೆಯ ಮಿದುಳು ಸ್ಟಿಮ್ಯುಲೇಟ್ ಆಗುತ್ತೆ, ಎಡಗೈಯಿಂದ ನಾವು ಈ ಕಡೆ ಬಲಗಿವಿನ ಸ್ಟಿಮ್ಯುಲೇಟ್ ಮಾಡಿದಾಗ ಎಡಗಡೆ ಮಿದುಳು ಸ್ಟಿಮ್ಯುಲೇಟ್ ಆಗುತ್ತೆ.
ಅದು ಹೇಗೆ ಅಂತಂದ್ರೆ, just to give you background, ನಮ್ಮ ಬಲಗಡೆಯ ಮೆದುಳು ಏನಿದೆ ಅದು ನಮ್ಮ ಎಡಭಾಗದ ದೇಹದ ಅಂಗಾಂಗಗಳನ್ನ ಕಂಟ್ರೋಲ್ ಮಾಡುತ್ತೆ, ಆಕ್ಟಿವಿಟೀಸ್ ನ.
ಓಕೆ.
ಅಂಡ್ ಎಡಗಡೆಯ ಮೆದುಳು ನಮ್ಮ ಬಲಭಾಗದ ದೇಹದ ಆರ್ಗನ್ಸ್ ನ ಕಂಟ್ರೋಲ್ ಮಾಡುತ್ತೆ. ಸೊ ಆಪೋಸಿಟ್ ಡೈರೆಕ್ಷನ್ ನಾವು ಇಟ್ಕೊಂಡಾಗ, ಈ ಕಿವಿನ ಇಟ್ಕೊಂಡಾಗ ಇದು ಆಕ್ಟಿವೇಟ್ ಆಗುತ್ತೆ, ಈ ಕಿವಿನ ಇಟ್ಕೊಂಡಾಗ ಇದು ಆಕ್ಟಿವೇಟ್ ಆಗುತ್ತೆ. And squat down, I mean ಕೂತ್ಕೊಳ್ಳೋದು ನಿಂತ್ಕೊಳ್ಳೋದು ಮಾಡಿದಾಗ ನ್ಯಾಚುರಲಿ ಅದು ನಮ್ಮ ಎಂಟೈರ್ ಬಾಡಿ ಸಿಸ್ಟಮ್ ನ ಸೆಲ್ಸ್ ನೆಲ್ಲ ಆಕ್ಟಿವೇಟ್ ಮಾಡುತ್ತೆ.
ಕೂತ್ಕೊಳ್ಳೋದು ನಿಂತ್ಕೊಳ್ಳೋದು ಮಾಡುವಂಥದ್ದು.
ಅದು ನ್ಯಾಚುರಲಿ ಒಳ್ಳೇದು. ಅಂಡ್ ಈ ತರ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ಎರಡೂ ಕಿವಿನ ಆಪೋಸಿಟ್ ಡೈರೆಕ್ಷನ್ ಇಟ್ಕೊಂಡು ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ನಮ್ಮ ಎಡ ಭಾಗದ ಮಿದುಳು ಹಾಗೂ ಬಲಭಾಗದ ಮಿದುಳು ಎರಡರ ಆಕ್ಟಿವಿಟಿ ಬ್ಯಾಲೆನ್ಸ್ ಆಗುತ್ತೆ, ಸಿಂಕ್ರನೈಸ್ ಆಗುತ್ತೆ. And that is wonderful. ಅಂದ್ರೆ ಸಿಂಕ್ರನೈಸ್ ಆದಾಗ ಏನಾಗುತ್ತೆ ಅನ್ನೋ ಪ್ರಶ್ನೆ ಬರುತ್ತೆ. ಓ, ಸಿಂಕ್ರನೈಸ್ ಆಯ್ತು ಆಯ್ತು, ಇವಾಗ ಏನಾಗುತ್ತೆ ಹಾಗಾದ್ರೆ ಅಂದ್ರೆ, ಅದರಿಂದ ಬರುವಂತಹ ಅಡ್ವಾಂಟೇಜಸ್ ಮಿರಾಕ್ಯುಲಸ್ ಅದು.
ಹೌದು. ಓಕೆ.
ಆ ರೀತಿಯಾಗಿ ನಮ್ಮ left and right hemisphere brain activity ನಾವು ಸಿಂಕ್ರನೈಸ್ ಮಾಡಿದ್ದೇ ಆದ್ರೆ, ಬ್ಯಾಲೆನ್ಸ್ ಮಾಡ್ಕೊಂಡಿದ್ದೇ ಆದ್ರೆ, ಮೆಮರಿ ಇನ್ಕ್ರೀಸ್ ಆಗುತ್ತೆ, ಕಾನ್ಸಂಟ್ರೇಷನ್ ಇನ್ಕ್ರೀಸ್ ಆಗುತ್ತೆ, ಅವೇರ್ನೆಸ್ ಇನ್ಕ್ರೀಸ್ ಆಗುತ್ತೆ, ಆಂಟಿ ಏಜಿಂಗ್ ಆಗುತ್ತೆ, ಅಂಡ್ ಆಕ್ಟಿವ್ನೆಸ್ ಜಾಸ್ತಿ ಆಗುತ್ತೆ, ಲೇಸಿನೆಸ್ ಹೊಟ್ಟೋಗುತ್ತೆ, ಸೋಂಬೇರಿತನ ಹೋಗುತ್ತೆ, ಒಂಥರ ಜಡತ್ವ ಕಮ್ಮಿ ಆಗುತ್ತೆ, ಲವಲವಿಕೆ ಇರುತ್ತೆ.
ಓಕೆ.
ಆ ರೀತಿಯಾಗಿ ಹಲವಾರು ಬೆನಿಫಿಟ್ಸ್, ಇನ್ನೂ ಸಾಕಷ್ಟು ಬೆನಿಫಿಟ್ಸ್ ಇದೆ ಇದರಿಂದ. ಸೊ ಎಸ್ಪೆಷಲಿ ಮಕ್ಕಳಿಗೆ ಇದನ್ನ ಮಾಡಿಸ್ತಾರೆ ಪನಿಷ್ಮೆಂಟ್ ರೀತಿ.
ಸೊ ಹಾಗಿದ್ರೆ ಚಿಕ್ಕವರಿದ್ದಾಗ ಬಸ್ಕಿ ಹೊಡಿಸುವಂತದ್ದು ಮಕ್ಕಳಲ್ಲಿ ಮಾಡಿಸ್ತಾ ಇದ್ರು, ದೊಡ್ಡವರಿಗೆ ಯಾರಿಗೂ ಬಸ್ಕಿ ಹೊಡಿರಿ ಅಂತ ಹೇಳ್ತಾ ಇಲ್ಲ. ಇದೇ ರೀಸನ್ ಇತ್ತ ಹೇಗೆ?
ಅನ್ಫಾರ್ಚುನೇಟ್ ನೋಡಿ, ಮೇನ್ ಆಗಿ ಎರಡೂ ಬ್ರೈನ್ ಆಕ್ಟಿವಿಟಿ ಬ್ಯಾಲೆನ್ಸ್ ಆಗುತ್ತೆ ಅಂತ ನಾನು ಹೇಳಿದೆ. So intelligence and memory naturally ಜಾಸ್ತಿ ಆಗೋಗುತ್ತೆ ಹಾಗೆ ಮಾಡ್ದಾಗಿಂದ. ಸೊ ಮಕ್ಕಳು, ಓ ನೀನ್ ಪೆದ್ದ ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿಲ್ಲ ಅಥವಾ ಚುರುಕಿಲ್ಲ ಅಂತಂದ್ರೆ, ಇಮಿಡಿಯೇಟ್ ಆಗಿ ಇದನ್ನ ಮಾಡಿಸಿದ್ರೆ ಅದು ಬ್ಯಾಲೆನ್ಸ್ ಆಗುತ್ತೆ, ಅವನು ಕೆಲವು ಕ್ಷಣಗಳಲ್ಲೇ ಅವನಿಗೆ ಆ ಒಂದು ಆಕ್ಟಿವ್ನೆಸ್ ಬರುತ್ತೆ ಅನ್ನೋ ಉದ್ದೇಶದಿಂದ ಎಸ್ಪೆಷಲಿ ಸ್ಕೂಲಲ್ಲಿ ಅಥವಾ ಸ್ಟೂಡೆಂಟ್ಸ್ಗೆ ಇದನ್ನ ಮಾಡಿಸ್ತಿದ್ರು. ಅಂಡ್ ಇದನ್ನ ಡೆಫಿನೆಟ್ಲಿ ದೊಡ್ಡವರು ಮಾಡ್ಬೇಕು.
ಓಕೆ, ಹಾಗಿದ್ರೆ ಈಗ ಬಸ್ಕಿ ಹೊಡೆಯುವಂತದ್ದು ಅಂತ ಹೇಳಿದ್ರಿ, ಇದು ನಮ್ಮ ದೇಶವನ್ನ ಬಿಟ್ಟು ಬೇರೆ ದೇಶದಲ್ಲೂ ಕೂಡ ಇದೆಯಾ ಹೇಗೆ? ಯಾಕೆಂದ್ರೆ ನೀವು ಹೇಳ್ತಾ ಇದ್ರಿ ಎಲ್ಲಾ ಒಂದು ಥೆರಪಿಯ ಮೂಲ ಕೂಡ ಭಾರತ, ಈಗ ಮತ್ತೆ ಬೇರೆ ದೇಶಕ್ಕೆ ಹೋದ್ರು ಮತ್ತೆ ವಾಪಸ್ ಭಾರತಕ್ಕೆ ಬರ್ತಾ ಇದೆ ಅಂತ. ಸೊ ಈ ಒಂದು ಥೆರಪಿಯ ಮೂಲ ಭಾರತ ಅಂತ ಹೇಳಿದ್ರಿ, ಬೇರೆ ದೇಶದಲ್ಲೂ ಕೂಡ ಈ ಥೆರಪಿಯನ್ನ ಇಂಟ್ರೊಡ್ಯೂಸ್ ಮಾಡಿದಾರಾ?
ಹೌದು, ಮಾಡಿದ್ದಾರೆ. ನೋಡಿ, it is very unfortunate situation. ಬಹಳ ಬೇಜಾರಾಗುತ್ತೆ ಒಂದೊಂದ್ಸತಿ ಈ ರೀತಿಯಾಗಿ ಡ್ರಗ್ಲೆಸ್ ಥೆರಪೀಸ್ ನ ನಾನು ಬೇರೆ ದೇಶಗಳಿಗೆ ಕಲಿಯಕ್ ಹೋದ್ರೆ ಅಥವಾ ಬೇರೆ ಫಾರಿನರ್ಸ್ ಇಂದ ಕಲ್ತ್ರೆ, ನಮ್ಮ ದೇಶದಲ್ಲಿ ರೂಢಿಯಲ್ಲಿದ್ದು ನಾವು ಅಯ್ಯ ಸೂಪರ್ಸ್ಟಿಷಿಯಸ್ ಬಿಲೀಫ್ ಅಂತಾನೋ, ಇದೆಲ್ಲ ಮೂಢನಂಬಿಕೆ ಅಂತಾನೋ, ಅಥವಾ ನಮ್ಮ ಅಜ್ಜ ಅಜ್ಜಿ ಕೆಲಸ ಎಲ್ಲ ಏನೋ ಹೇಳ್ತಿದ್ದಾರೆ ಅಂತಾನೋ, ಅಥವಾ ಡೌಟ್ ಇಂದಾನೋ, ಅಯ್ಯೋ ಇದೆಲ್ಲ ನಿಜ ಅಂತಾನೋ, ಕೆಲಸ ಇಲ್ದೇ ಇರೋರು ಮಾಡೋದು ಅಂತಾನೋ ನೆಗ್ಲೆಕ್ಟ್ ಮಾಡ್ಬಿಡ್ತೀವಿ. ಆದ್ರೆ ಫಾರಿನರ್ಸ್ ಅದನ್ನೇ ತಗೊಂಡು ಅದರಿಂದ ಏನ್ ಬೆನಿಫಿಟ್ಸ್ ಇದೆ ಅಂತ ಕಂಡಿಡ್ದು ಅದಕ್ಕೊಂದ್ ಚೆನ್ನಾಗಿ ಬಣ್ಣ ಹಚ್ಬಿಟ್ಟು ವಾಪಸ್ ನಮ್ಗೊಂದು ಸೊಫಿಸ್ಟಿಕೇಟೆಡ್ ಕೋರ್ಸ್ ತರ ಕೊಟ್ಟಾಗ ನಾವು ಬಾಯ್ ಬಿಟ್ಕೊಂಡು ತಗೋಬೇಕಾಗತ್ತೆ. Very Unfortunate situation.
okay.
And ಅಯ್ಯೋ ಇದಾ ನಮ್ಮೂರಲ್ಲಿ ಮಾಡ್ತಾರಲ್ಲ ಅಂತಂತೀವಿ.
ಓಕೆ.
ಬಟ್ ಅದ್ರ ಬೆನಿಫಿಟ್ಸ್ ಅವ್ರು ಎಷ್ಟು ಚೆನ್ನಾಗಿ ಅದನ್ನ ಬಳಕೆಯಲ್ಲಿ ಉಪಯೋಗಿಸ್ಕೊತಿದ್ದಾರೆ ಅನ್ನೋದಕ್ಕೆ ಇದು ವೆರಿ ಗುಡ್ ಎಕ್ಸಾಂಪಲ್ ಈ ಥೆರಪಿ.
ನೋಡಿ, ಅಮೆರಿಕಾ ದೇಶದಲ್ಲಿ ಎಸ್ಪೆಷಲಿ ಇದನ್ನ ಸೂಪರ್ ಬ್ರೇನ್ ಯೋಗ ಅಂತ ನೋಡಿ ಎಷ್ಟು ಸೊಫಿಸ್ಟಿಕೇಟೆಡ್ ಆಗಿದೆ ಹೆಸರು.
Okay hmm
ನಾವು ಫಸ್ಗೆ ಅಂದ್ರೆ ಏನೋ ಅವಮಾನದ ತರ ನೋಡ್ತೀವಿ, ಫಸ್ಗೆ ಹೊಡಿಬೇಕಾ ಅಂತ.
hmm hmm hmm
ಅವರು ಸೂಪರ್ ಬ್ರೇನ್ ಯೋಗ ಅಂತ ಅದಕ್ಕೆ ಹೆಸರಿಟ್ಟು, ನಾನು ಆಗ್ಲೇ ಹೇಳಿದೆ ಇದು ಯೋಗದ ಒಂದು ಕ್ರಿಯೆ, so ಯೋಗ ಅಂತ ಹೆಸರಿಟ್ಟು ಅದನ್ನ ಅವರ ಶಾಲೆಗಳಲ್ಲಿ, ಹಾಸ್ಪಿಟಲ್ ಅಲ್ಲಿ, ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ ಅಲ್ಲಿ, ಜಿಮ್ಗಳಲ್ಲಿ ಅದರ ಬೆನಿಫಿಟ್ಸ್ ನ ಅವರು ಕಂಡಿಡಿದಾರೆ.
hmm okay
ಏನಾಗತ್ತೆ ಎಕ್ಸಾಕ್ಟ್ ಆಗಿ ಹೀಗ್ ಮಾಡಿದ್ರೆ ಅಂದ್ರೆ ನಾನು ಇಷ್ಟೊತ್ತು ಹೇಳಿದ್ದು ಬ್ರೈನ್ ಆಕ್ಟಿವಿಟಿ ಸ್ಟಿಮ್ಯುಲೇಟ್ ಆಗುತ್ತೆ, ಆಮೇಲೆ ಸಿಂಕ್ರನೈಸ್ ಆಗುತ್ತೆ, ಅದೆಲ್ಲ ಯಾವುದೇ ರೀತಿಯಾದಂತಹ ಕಟ್ಟುಕತೆ ಅಲ್ಲ, ಕಾಕ್ ಅಂಡ್ ಬುಲ್ ಸ್ಟೋರಿ ಖಂಡಿತವಾಗಿಯೂ ಅಲ್ಲ.
okay hmm
ನೋಡಿ, there is a machine called EEG machine, ಅಂದ್ರೆ ಬ್ರೈನ್ ನ ಆಕ್ಟಿವಿಟಿನ ಮೆಷರ್ ಮಾಡಕ್ಕೆ ಅದು ಒಂದು ಮಷೀನ್. ಅದು ಅದನ್ನ ಉಪಯೋಗಿಸ್ಕೊಂಡು ಫಾರಿನರ್ಸ್ ಏನ್ ಕಂಡಿಡ್ದಿದ್ದಾರೆ ಅಂದ್ರೆ, ನಾವು ಒಂದ್ 5 ನಿಮಿಷನೋ ಅಥವಾ 20 ಸತಿನೋ ಅಥವಾ ಕೆಲವು ನಿಮಿಷ ಇದನ್ನ ಸೂಪರ್ ಬ್ರೈನ್ ಯೋಗ ಅಂದ್ರೆ ಫಸ್ಕಿನ ನಾವು ಹೊಡೆದಾಗ ನಮ್ಮ ಬ್ರೈನ್ ಆಕ್ಟಿವಿಟಿನ ಅದರಲ್ಲಿ ಮೆಷರ್ ಮಾಡಿ ನೋಡಿದ್ದಾರೆ. ಅದು ಸಿಂಕ್ರನೈಸ್ ಆಗಿರೋದನ್ನು ಕೂಡ ಅವರು ಕಂಡಿಡ್ದು, ಓ ಈ ರೀತಿ ಆಗ್ತಾ ಇದೆ ಅಂದ್ರೆ ಏನೇನೋ ಮಾಡಿದ್ರು ಆಗದೆ ಇರೋದು ಬರೀ ಒಂದ್ 2 ನಿಮಿಷ ನಾವು ಫಸ್ಕಿ ಹೊಡೆದಾಗ ಅಂದ್ರೆ ಸೂಪರ್ ಬ್ರೈನ್ ಯೋಗ ಅವ್ರ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಮಾಡಿದಾಗ ಆಗ್ತಿದೆ ಅಂತ ಗೊತ್ತಾಗಿ ಅದನ್ನ ಅವರ ಶಾಲೆಗಳಲ್ಲಿ ನಾನು ಹೇಳಿದಾಗೆ ಉಪಯೋಗಿಸ್ಕೊಂಡಿದ್ದಾರೆ.
okay okay
and ಅದನ್ನ ಅವರು ರೆಕಾರ್ಡ್ ಕೂಡ ಮಾಡಿದ್ದಾರೆ. ಅಂದ್ರೆ ಒಂದು ಸ್ಕೂಲಿನ ಮಕ್ಕಳು, ಒಂದು ಸ್ಟ್ಯಾಂಡರ್ಡಿನ ಮಕ್ಕಳು ಇದನ್ನ ಪ್ರಾಕ್ಟೀಸ್ ಮಾಡ್ಸೋಕ್ಕಿಂತ ಮುಂಚೆ ಹೇಗಿದ್ರು, ಇದನ್ನ ಮಾಡ್ಸಿದ್ಮೇಲೆ ಹೇಗಿದ್ದಾರೆ ಅಂತ ಶಾಲೆಗಳಲ್ಲಿ ಕಂಡುಹಿಡಿದಿದ್ದಾರೆ.
okay
ಅಂಡ್ ಹಾಸ್ಪಿಟಲ್ಸ್ ಅಲ್ಲಿ ಅಂದ್ರೆ ಒಂದ್ ರೀತಿಯ ಈ ಆಪರೇಷನ್ ಆದವರು ಒಂಥರ ಲೆಥಾರ್ಜಿಕ್ ಆಗ್ಬಿಡ್ತಾರೆ, ಒಂಥರ ಜಡತ್ವ ಬಂದ್ಬಿಡುತ್ತೆ ಅಥವಾ ಡಿಪ್ರೆಷನ್ ಬಂದ್ಬಿಡುತ್ತೆ, ಬೇಜಾರಿರುತ್ತೆ.
okay hmm
ಅವರು ಇದನ್ನ ಮಾಡಕ್ಕಿಂತ ಮುಂಚೆ ಹೇಗಿದ್ರು, ಮಾಡದ್ಮೇಲೆ ಹೇಗಿದ್ದಾರೆ, ಟೀಚರ್ಸ್ ಹೇಗೆ ರಿಯಾಕ್ಟ್ ಮಾಡ್ತಿದ್ದಾರೆ ಮಕ್ಕಳ ಜೊತೆ, ಇವಾಗ ಹೇಗಿದ್ದಾರೆ, ಆ ರೀತಿಯಾಗಿ ಬೇರೆ ಬೇರೆ ಎಕ್ಸ್ಪೆರಿಮೆಂಟ್ಸ್ ಮಾಡಿ ಅದನ್ನ ಅವ್ರು ಒಂದು ಕೋರ್ಸ್ ತರಾನೇ ಆಫರ್ ಮಾಡ್ತಿದ್ದಾರೆ ಅಮೆರಿಕಾದಲ್ಲಿ.
ಮಾಡಿದ್ಮೇಲೆ ಯಾವ ತರ ಆದ್ರು? Okay
ನೀವು ನೋಡಿರ್ಬೋದು, ದೇವಸ್ಥಾನದಲ್ಲಿ ಕೆಲವರು ಪಸ್ಕಿ ಹೊಡಿತಾರೆ. ನೀವು ನೋಡಿದ್ರೆ ಗಣೇಶನ ದೇವಸ್ಥಾನದಲ್ಲಿ ಎಸ್ಪೆಷಲಿ ಕಿವಿ ಹಿಡ್ಕೊಂಡು ಹೀಗೀಗ್ ಮಾಡಿ ಹೀಗೀಗ್ ಮಾಡಿ ಆಮೇಲೆ ಬಸ್ಕಿ ಹೊಡೆಯಕ್ ಶುರು ಮಾಡ್ತಾರೆ. ಸೊ ನ್ಯಾಚುರಲಿ ಅಲ್ಲಿ ಒಂದು ವೈಬ್ರೇಷನ್ ಆಫ್ intelligence ಇದ್ದೇ ಇರುತ್ತೆ ಅಲ್ಲಿ.
okay hmm hmm hmm
ಸೊ ಆ ರೀತಿ ನೀವು ಮಾಡಿದಾಗ ನ್ಯಾಚುರಲಿ ನಿಮ್ಮ ಸ್ಟ್ರೆಂತ್ ಇನ್ನೂ ಹೆಚ್ಚುತ್ತೆ. ಸೊ ಅದರಿಂದ ದೇವಸ್ಥಾನದಲ್ಲಿ ಮಾಡೋದ್ರಿಂದ ಕೂಡ ಬಹಳ ಒಳ್ಳೇದಿದು ಡೆಫಿನೆಟ್ಲಿ.
okay ಓಕೆ ಪೂರ್ವಿಯವರೇ, ಮತ್ತಷ್ಟು ನಾವು ನಿಮ್ ಜೊತೆ ಚರ್ಚೆಯನ್ನ ಮಾಡ್ತೀವಿ. ಅರಿಕ್ಯುಲರ್ ಥೆರಪಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನೀಡ್ತಾ ಇದ್ರು. ಹಾಗೇನೆ ಯಾವ ಏಜ್ ಅಲ್ಲಿ ಮಾಡಬೇಕು, ಯಾರೆಲ್ಲ ಮಾಡಿಸ್ಕೋಬೇಕು, ಈ ಬಗ್ಗೆ ಕೂಡ ಚರ್ಚೆಯನ್ನ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಈಗ ಒಂದು ಪುಟ್ಟ ವಿರಾಮ. ಸಮೃದ್ಧಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಸೊ ಈಗ ಬಸ್ಕಿ ಹೊಡೆಯುವಂತದ್ದು ನಾವೆಲ್ಲ ನೋಡ್ತಾ ಇದ್ವಿ, ಚಿಕ್ಕ ಮಕ್ಕಳಲ್ಲಿ ಎಲ್ಲರೂ ಕೂಡ ಬಸ್ಕಿ ಹೊಡೆದಿದ್ವಿ.
ಹೌದು,
ಸೊ ಇದನ್ನ ಪರ್ಟಿಕ್ಯುಲರ್ ಇದೇ ರೀತಿ ಮಾಡಬೇಕು, ಇದೇ ವಿಧಾನದಲ್ಲಿ ಮಾಡಬೇಕು, ಈ ತರ ಏನಾದ್ರೂ ಇದೆಯಾ?
ಇದೇ ಹಾಗೂ ಇಲ್ಲ. ಅಂದ್ರೆ ಜನರಲ್ ಆಗಿ ಬಸ್ಕಿ ಹೊಡೆಯೋದು ಏನ್ ಪನಿಷ್ಮೆಂಟ್ ಅಂತ ಕೊಡ್ತಾರೋ ಆ ತರ ಮಾಡಿದ್ರು ಬೆನಿಫಿಟ್ ಸಿಕ್ಕೇ ಸಿಗತ್ತೆ.
ಓಕೆ
ಆದರೆ ಒಂದ್ ಸ್ಟೆಪ್ ನಾವು ಮುಂದೆ ತಗೊಂಡ್ ಹೋದ್ರೆ, ಅಂದ್ರೆ ಎಲ್ಲಾ ಯೋಗದಲ್ಲೂ ಉಸಿರಾಟದ ಕಡೆ ಗಮನ ಕೊಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಫಿಸಿಕಲ್ ಪೋಸ್ಚರ್ ಮಾಡೋದ್ರ ಜೊತೆಯಲ್ಲಿ ಅದು ಉಸಿರಾಟ ಕರೆಕ್ಟ್ ಆಗಿದ್ರೆ ಅದು ಬೆನಿಫಿಟ್ಸ್ ಖಂಡಿತವಾಗಿಯೂ ಯಾವಾಗಲೂ ಜಾಸ್ತಿ ಇರುತ್ತೆ. ಸೊ ನಾವು ಈಗ ಸೂಪರ್ ಬ್ರೈನ್ ಯೋಗ ಮಾಡ್ಬೇಕಾದ್ರೆ ಮೊದಲು ಕಂಫರ್ಟಬಲ್ ಆಗಿ ನಿಂತ್ಕೊಂಡು ಆಮೇಲೆ ಎರಡು ಕೈಗಳನ್ನ ಆಪೋಸಿಟ್ ಡೈರೆಕ್ಷನ್, ಅಂದ್ರೆ ಎಡಗೈಯಿಂದ ಬಲಗಿವಿನ ಮತ್ತು ಬಲಗೈಯಿಂದ ಎಡಗಿವಿನ ನಾವು ಪ್ರೆಸ್ ಮಾಡಿ ಸ್ವಲ್ಪ ಜೋರಾಗಿ ಒತ್ತಿಟ್ಕೋಬೇಕು. ಸೂಕ್ಷ್ಮವಾಗಿ, ಸುಮ್ಮನೆ ಹೀಗಲ್ಲ. ಸೊ ಒತ್ತಿಟ್ಕೊಂಡು, ಎಸ್, ಹೌದು ಹೌದು, ಸ್ವಲ್ಪ ಚುರುಕನ್ಬೇಕು.
ಓಕೆ, ಸ್ವಲ್ಪ ಗೊತ್ತಾಗ್ಬೇಕು ಆತರ.
ಸೊ ಆ ರೀತಿಯಾಗಿ ಜೋರಾಗಿ ಒತ್ತಿಟ್ಕೊಂಡು ನಿಧಾನವಾಗಿ ಕೂತ್ಕೊಳ್ತೀವಿ ಅಂಡ್ ನಿಧಾನವಾಗಿ ಎದೊಳ್ತೀವಿ. ಇದೆಲ್ಲರಿಗೂ ಗೊತ್ತಿರೋದೆ. ನಾವು ನಿಧಾನವಾಗಿ ಕೂತ್ಕೋಬೇಕಾದ್ರೆ ಉಸಿರನ್ನ ಎಳ್ಕೋಬೇಕು, ಇನ್ಹೇಲ್ ಮಾಡ್ಕೋಬೇಕು, ನಿಧಾನವಾಗಿ ಉಸಿರು ತಗೊಳ್ತಾ ಕೂತ್ಕೋಬೇಕು.
ಓಕೆ.
ಅಂಡ್ ಮೇಲೆ ಎದೊಳ್ಬೇಕಾದ್ರೆ ನಿಧಾನವಾಗಿ ಉಸಿರು ಬಿಡ್ತಾ ಎದೊಳ್ಬೇಕು. ಸೊ ಈ ರೀತಿಯಾಗಿ ಉಸಿರು ಕಡೆನೂ ಗಮನ ಕೊಟ್ಟು ಮಾಡೋದ್ರಿಂದ ಅದರ ಬೆನಿಫಿಟ್ಸ್ ಡೆಫಿನೆಟ್ಲಿ ಜಾಸ್ತಿ. ಅಂದ್ರೆ ನಾವು ಅದೇ ಟೈಮಲ್ಲಿ ಈ ಇಯರ್ ಲೋಬ್ಸ್ ನ ಪ್ರೆಸ್ ಮಾಡ್ತಾ ಇರ್ತೀವಿ, ಕೂತ್ಕೋತೀವಿ, ನಿಂತ್ಕೋತೀವಿ. ಸೊ ಉಸಿರಾಟನೂ ಅದ್ರ ಜೊತೆ ಸಿಂಕ್ರನೈಸ್ ಆದ್ರೆ ಬೆನಿಫಿಟ್ಸ್ ಜಾಸ್ತಿ. ಅದಲ್ಲದೆ ಇನ್ನೂ ಒಂದ್ ರೀತಿಯಲ್ಲಿ ಮಾಡ್ಬೋದು. ಒಂದ್ ಸ್ಟೆಪ್ ಇನ್ನೊಂದ್ ಸ್ಟೆಪ್ ನಾವು ಫರ್ದರ್ ಅದ್ರ ಬಗ್ಗೆ ಯೋಚನೆ ಮಾಡಿದಾಗ ನಾವು ಕಂಫರ್ಟಬಲ್ ಆಗಿ ನಿಂತ್ಕೊಂಡು ಎರಡು ಕೈಯಿಂದ ಕಿವಿನ ನಾವು ಪ್ರೆಸ್ ಮಾಡ್ಕೋಬೇಕಾದ್ರೆ ನಮ್ಮ ಚಕ್ರಗಳ ಮೇಲೆ ಗಮನನ ಹರಿಸಬಹುದು.
ಓಕೆ.
ನೋಡಿ, ನಾವು ಕಣ್ಣಿಗೆ ಕಾಣುವಂತಹ ದೇಹ ಅಷ್ಟೇ ಅಲ್ಲ, ಅದಲ್ಲದೆ ನಮ್ಮಲ್ಲಿ ಚಕ್ರಗಳಿರುತ್ತೆ, ಸೂಕ್ಷ್ಮ ಶರೀರ ಇರುತ್ತೆ. ಅದ್ರ ಬಗ್ಗೆ ನಾನು ಇನ್ನೊಂದ್ಸತಿ ಯಾವಾಗಾದ್ರೂ ಮಾತಾಡ್ತೀನಿ. ನಮ್ಮಲ್ಲಿ ಚಕ್ರಗಳು ಅಂತ ಸಹ ಇರುತ್ತೆ. ಈ ರೀತಿಯಾಗಿ ನಮ್ಮಲ್ಲಿ ಡಿಫ್ರೆಂಟ್ ಚಕ್ರಾಸ್ ಇರುತ್ತೆ. ಸೊ ಈಗ ಸದ್ಯಕ್ಕೆ ನಾವು ಈ ಎಕ್ಸರ್ಸೈಸ್ಗೆ ಕನ್ಸರ್ನ್ ಆಗಿರುವಂತಹ ಚಕ್ರಗಳ ಬಗ್ಗೆ ಹೇಳ್ಬೇಕಾದ್ರೆ ನಾವು ಎರಡು ಕಿವಿಯನ್ನು ಆಪೋಸಿಟ್ ಡೈರೆಕ್ಷನ್ ಇಟ್ಕೊಂಡು ಪ್ರೆಸ್ ಮಾಡ್ಬೇಕಾದ್ರೆ ನಮ್ಮ ಆಜ್ಞಾ ಚಕ್ರದ ಮೇಲೆ ನಮ್ಮ ಗಮನವನ್ನ ಹರಿಸಬಹುದು. ಇಂಡಿಗೋ ಕಲರ್ದು ಎರಡು ಕಣ್ಗಳ ಮಧ್ಯೆ ಇರುವಂತಹ ಚಕ್ರ. ಸೊ ಅದ್ರ ಮೇಲೆ ನಾವು ಗಮನ ಹರಿಸ್ಕೊಂಡು ಹಾಗೆ ಕಿವಿನ ಇಟ್ಕೊಂಡು ನಿಂತ್ಕೋಬಹುದು. ನಿಧಾನವಾಗಿ ನಮ್ಮ ಗಮನ ಆಜ್ಞಾ ಚಕ್ರದ ಮೇಲೆ ಬಂದ್ರೆ ಹಾಗೆ ನಿಧಾನವಾಗಿ ಉಸಿರು ತಗೋತಾ ಕೂತ್ಕೊಂಡು ಹಾಗೆ ನಿಂತ್ಕೋಬೇಕಾದ್ರೆ ನಾವು ಮೂಲಾಧಾರ ಚಕ್ರ, ಅಂದ್ರೆ ಇದು ಮೊದಲನೇ ಚಕ್ರ, ಕೆಂಪು ಬಣ್ಣದಲ್ಲಿರುತ್ತೆ, ಇದ್ರ ಬಗ್ಗೆ ಗಮನ ಹರಿಸಬಹುದು.
Okay.
ಈಗ ಮೂಲಾಧಾರ ಚಕ್ರ ನಮ್ಮ ದೇಹದಲ್ಲಿ ನಮ್ಮ ಆಕ್ಟಿವಿಟೀಸ್ ನ, ನಮ್ಮ ಆಕ್ಟಿವ್ನೆಸ್ ನ ಅದನ್ನ ಮಾನಿಟರ್ ಮಾಡುತ್ತೆ ಮೂಲಾಧಾರ ಚಕ್ರ. ಸೊ ಅದು ಹೆಲ್ಪ್ ಆಗುತ್ತೆ. ಹಾಗೆ ಆಜ್ಞಾ ಚಕ್ರ ನಮ್ಮ ಇಂಟೆಲಿಜೆನ್ಸ್, ಮೆಮೊರಿ, ಕಾನ್ಸಂಟ್ರೇಷನ್ ಇದನ್ನೆಲ್ಲ ಅದು ರೆಗ್ಯುಲೇಟ್ ಮಾಡೋದ್ರಿಂದ ಅದ್ರ ಮೇಲೆ ನಾವು ಗಮನ ಹರಿಸಬಹುದು. ಸೊ ನಾವು ಕಿವಿ ಇಟ್ಕೊಂಡಾಗ ಆಜ್ಞಾ ಚಕ್ರದ ಮೇಲೆ ಗಮನ, ಕೆಳಗಡೆ ಕೂತ್ ಎದೊಳ್ಬೇಕಾದ್ರೆ ಮೂಲಾಧಾರ ಚಕ್ರದ ಮೇಲೆ ಗಮನ, ಆ ರೀತಿಯಾಗಿ ಮಾಡ್ತಾ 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 ಹೋದ್ರೆ ಇದು ಒಂದ್ ಸ್ಟೆಪ್ ಫರ್ದರ್. ಅಂದ್ರೆ Regular ಬಸ್ಕಿ ಹೊಡಿಯೋಕ್ಕಿಂತ ಈ ರೀತಿ ಮಾಡೋದ್ರಿಂದ ಬೆನಿಫಿಟ್ಸ್ ಇನ್ನೂ ಹೆಚ್ಚು.
Okay. Okay okay. ಹಾಗೇನೆ ಬಸ್ಕಿ ಹೊಡೆಯುವಾಗ ಇಂಥ ಟೈಮಲ್ಲಿ ಹೊಡಿಬೇಕು, ಇಷ್ಟೇ ಬಸ್ಕಿ ಹೊಡಿಬೇಕು, ಈ ತರದೇನಾದ್ರು ಲಿಮಿಟ್ಸ್ ಇದೆಯಾ ಹೇಗೆ?
ಖಂಡಿತವಾಗಿಯೂ ಆ ತರ ಅಷ್ಟು ರಿಸ್ಟ್ರಿಕ್ಟೆಡ್ ಲಿಮಿಟ್ಸ್ ಇಲ್ಲ. ಬಟ್ ನಾನು ಹೇಳಿದಾಗ ಇದು ಯೋಗದಲ್ಲಿ ಒಂದು ಎಕ್ಸರ್ಸೈಸ್ ಇರೋದ್ರಿಂದ ನಾವು ಯೋಗ ಮಾಡುವಂತ ಟೈಮಿಂಗ್ಸ್ ಅಂದ್ರೆ ಬೆಳಗ್ಗೆ ಹೊತ್ತು ಮಾಡ್ತೀವಿ, ಅಂದ್ರೆ ಖಾಲಿ ಹೊಟ್ಟೆಯಲ್ಲಿ ಮಾಡ್ತೀವಿ, ಅಂಡ್ ಯೂಶಲಿ ಸಂಜೆ ಮಾಡ್ತೀವಿ. ಅದೇ ರೀತಿಯಾಗಿ ಇದನ್ನು ಮಾಡಿದ್ರೆ ಬೆಟರ್. ಅಂದ್ರೆ ಪೂರ್ತಿ ಹೊಟ್ಟೆ ತಿಂದು ಮಾಡಕ್ ಹೋದ್ರೆ ಖಂಡಿತವಾಗಿಯೂ ಸ್ವಲ್ಪ ಕಷ್ಟ ಆಗೇ ಆಗತ್ತೆ.
Okay. Okay.
So ಅದ್ರ ಬದಲು ಖಾಲಿ ಹೊಟ್ಟೆಲಿದ್ದಾಗ ನಾವು ಯೋಗ ಮಾಡುವಂತ ಟೈಮಿಂಗ್ಸ್ ಅಲ್ಲೇ ಇದನ್ನು ಬೆಳಗ್ಗೆ ಅಥವಾ ಸಂಜೆ ಮಾಡಿದ್ರೆ ಬೆಟರ್. ಅಂಡ್ ಇಷ್ಟೇ ಸತಿ ಮಾಡಬೇಕು ಅನ್ನೋ ರಿಸ್ಟ್ರಿಕ್ಷನ್ಸ್ ಸಚ್ ಇಲ್ಲ.
Okay. Okay.
And ಈಗ ಈ ಪ್ರೋಗ್ರಾಮ್ ನೋಡ್ಬಿಟ್ಟು ತಂದೆ ತಾಯಿಗಳೆಲ್ಲ ಓ ಕಾನ್ಸಂಟ್ರೇಷನ್ ಹೆಚ್ಚಾಗತ್ತಂತೆ ಮಾಡು ಮಾಡು ಅಂತ 50 ಸತಿ 100 ಸತಿ ಮಾಡ್ಸಕ್ ಹೋಗ್ಬೇಡಿ.
ಖಂಡಿತವಾಗಿ ಸುಸ್ತಾಗ್ಬಿಡ್ತಾರೆ ಡೆಫಿನೆಟ್ಲಿ.
ಓಕೆ. ಹ್ಮ್
ಸೊ ಅದನ್ನ ನಿಧಾನವಾಗಿ ಒಂದ್ 3 ಸತಿಯಿಂದ ಶುರು ಮಾಡಿ, ಆಮೇಲೆ 6, ಹಾಗೆ 21 ಸತಿ ಮಿನಿಮಮ್ ಮಾಡಿದ್ರೆ ಬೆಟರ್. ಅಂದ್ರೆ ಒಂದ್ ಸೈಕಲ್ ಅಲ್ಲಿ 21 ಸತಿ ಕೂತ್ಕೊಳ್ಳೋದು ನಿಂತ್ಕೊಳ್ಳೋದು ಮಾಡಿದ್ರೆ better, always better.
ಓಕೆ. ಹ್ಮ್ ಹ್ಮ್ hmm hmm Okay.
But ತಗೊಳ್ತಾನೆ first ಡೇನೆ 21 ಸತಿ ಮಾಡೋದು ಕೆಲವ್ರಿಗೆ ಕಷ್ಟ ಆಗ್ಬೋದು, ಕೆಲವ್ರಿಗೆ.
ಹ್ಮ್ ಓಕೆ. ಹ್ಮ್
ಸೊ ನಿಧಾನವಾಗಿ ಪಿಕಪ್ ಮಾಡ್ತಾ ಮಾಡ್ತಾ ನೀವು ಎಷ್ಟ್ ಸತಿ ಮಾಡಕ್ ಕಂಫರ್ಟಬಲ್ ಅಷ್ಟ್ ಸತಿ ಮಾಡಿದ್ರೆ ಒಳ್ಳೇದೇ ಡೆಫಿನೆಟ್ಲಿ.
ಹ್ಮ್ ಹ್ಮ್ ಹ್ಮ್
ಬಟ್ ದಿನಕ್ಕೆ 2 ಸತಿ ಮಾಡೋದು it is always better.
Okay okay.
Yes,
ಹಾಗೇನೆ ಬಸ್ಕಿ ಬಗ್ಗೆ ಹೇಳಿದ್ರಿ, ಆಮೇಲೆ ಆವಾಗಲೇ ಹೇಳ್ತಾ ಇದ್ರಿ ಕಿವಿ ಚುಚ್ಚುವಂಥದ್ದು ಅಂತ. ಕಿವಿ ಚುಚ್ಚೋದ್ರಿಂದ ದೃಷ್ಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ, ಆಮೇಲೆ ಬ್ರೈನ್ಗೆ ಕೂಡ ಇದು ಎಫೆಕ್ಟ್ ಆಗತ್ತೆ ಅಂತದನ್ನ ಹೇಳಿದ್ರಿ.
ಹೌದು, ಹೌದು,
ಸೊ ಕೆಲವರು ಚಿಕ್ಕವರಿದ್ದಾಗ ಕಿವಿಯನ್ನ ಚುಚ್ಚಿರೋದಿಲ್ಲ, ಅವರು ಕೆಲ ಸಮಯದ ನಂತರ ಚುಚ್ಕೋತಾರೆ, ಇದರಿಂದ ಏನಾದ್ರೂ ಎಫೆಕ್ಟ್ ಆಗತ್ತಾ ಹೇಗೆ?
ಡೆಫಿನೆಟ್ಲಿ ಇಲ್ಲ. ನೀವು ನೋಡಿರ್ಬೋದು, ಕೆಲವರು ಹುಟ್ಟಿದ ಕೆಲವು ದಿನಕ್ಕೆ ಚುಚ್ಚಿಸ್ಬಿಡ್ತಾರೆ, ಕೆಲವರು ಸ್ವಲ್ಪ ವರ್ಷಗಳು ಚುಚ್ಚಿಸೋಲ್ಲ. ಸೊ ಇದರಿಂದ ಸೈಡ್ ಎಫೆಕ್ಟ್ಸ್ ಯಾವುದೂ ಇಲ್ಲ. ನೋಡಿ, ನಾನು ಕಲ್ತಿರುವಂತಹ ಅಷ್ಟು ಡ್ರಗ್ಲೆಸ್ ಥೆರಪಿಲಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರೋದೇ ಒಂದು ವಿಶೇಷ. ಸೊ ಇದಕ್ಕೆ ಡೆಫಿನೆಟ್ಲಿ ಏಜ್ ಲಿಮಿಟ್ಸ್ ಅನ್ನೋದಿಲ್ಲ, ಅದ್ರ ಬಗ್ಗೆ ಚಿಂತೆ ಮಾಡೋದಿಲ್ಲ
ಸೊ ಹಾಗಿದ್ರೆ ಅರಿಕ್ಯುಲರ್ ಥೆರಪಿಯಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ, ಯಾರು ಕೂಡ ಈ ಒಂದು ಥೆರಪಿಯನ್ನ ಮಾಡಿಸ್ಕೋಬಹುದು ಅಂತ ಹೇಳ್ತಾ ಇದ್ದೀರಾ.
ಡೆಫಿನೆಟ್ಲಿ.
ಓಕೆ ಪೂರ್ವಿ ಅವರೇ, ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಅರಿಕ್ಯುಲರ್ ಥೆರಪಿಯನ್ನ ಯಾವ ರೀತಿಯಾಗಿ ಮಾಡಬೇಕು, ಇದರಿಂದ ಯಾವೆಲ್ಲ ಯೂಸಸ್ ಇದೆ, ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಧನ್ಯವಾದ. ಇದು ಈ ವಾರದ ಸಮೃದ್ಧಿ. ಮುಂದಿನ ವಾರ ಮತ್ತೊಂದು ಔಷಧಿ ರಹಿತ ಚಿಕಿತ್ಸೆಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಸಮಯ ಸದಾ ನಿಮ್ಮೊಂದಿಗೆ.